ಕೆ ಶಿವಕುಮಾರ್ ಹತ್ರ ಯೋಗಕ್ಷೇಮ ಮತ್ತು ನಮಗೆ ಭಾಳ ಅನ್ಯೋನ್ಯವಾಗಿ ಅನೇಕ ವರ್ಷದಿಂದ ಗೆಳೆತನ ಇದ್ದವರು, ಮತ್ತು ಕರ್ನಾಟಕದ ರಾಜಕೀಯ ಕೂಡ ಮಾತಾಡಿದ್ರು.
ಮುಖ್ಯವಾಗಿ ಏನು ವಿಚಾರ ಸರ್? ಮುಖ್ಯವಾಗಿ ಯಾವ ವಿಚಾರ?
ಯೋಗಕ್ಷೇಮನೇ ಮುಖ್ಯ.
ಹಾ.
ಮತ್ತು ನಮ್ಮದೊಂದು ಸಂಘದ್ದು ಸಮಸ್ಯೆ ಇತ್ತು, ಅದನ್ನು ದೇವಾಡಿಗ ಸುಧಾರಕ ಸಂಘದ್ದು, ಅದನ್ನು ಮಾತನಾಡಿದ್ದೀವಿ. ಮತ್ತು ಜನರಲ್ ಆಗಿ ರಾಜಕೀಯ ಮಾತಾಡಿದ್ದೀವಿ.
ಸರ್, ಧರ್ಮಸ್ಥಳದ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್. ತಾವು ಕರಾವಳಿ ಭಾಗದ ನಾಯಕರಾಗಿದ್ದಂಥವ್ರು.
ಅದು SIT ನೇಮಕ ಮಾಡಿದ್ದಾರೆ. ನಾವೆಲ್ಲ ಒಂದು ಜವಾಬ್ದಾರಿ ಉಳ್ಳವರಾದ್ರಿಂದ ಆ SIT ವರದಿ ಬರಲಿ, ಆಮೇಲೆ ನೋಡಿ.
ಸರ್ಕಾರದ ಷಡ್ಯಂತ್ರ ಅಂತೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಈಗ ಇದನ್ನೆಲ್ಲ ವಾತಾವರಣ ಕೆಡಿಸುವವರೇ BJPಯವರು.
ರಾಜಕೀಯ ಮಾಡ್ತಿದೆ ಅಂತ.
SIT ಅವರೇ ಹೇಳಿದ್ದಾರೆ, ಯಾರು ಕಾವಂದರು ಹೆಗ್ಡೆಯವರು, SIT ಮಾಡಿದ್ದಾರೆ, ಆ ವರದಿ ಕಾಯ್ತಾ ಇದ್ದೇನೆ, ನಾನೇನು ಮಾತಾಡೋದಿಲ್ಲ ಅಂತೇಳಿ. ಅವರು ಅಂದರೆ ಅವರಿಗೆ ತಿಳುವಳಿಕೆ ಇದೆ, ಈ BJP ಅವರಿಗೆ ತಿಳುವಳಿಕೆ ಇಲ್ಲ. ಅವರು ಏನಿದ್ದಾರೆ, ಎಲ್ಲಿ ಸಹ ಒಂದು ತಳ ಒಂದು ಮನುಷ್ಯನಿಗೆ ಮುಳುಗುವಾಗ ಒಂದು ಹುಲ್ಲು ಕಡ್ಡಿ ಸಿಕ್ಕಿದ್ರು ಸಹ ಅದಕ್ಕೆ ನೇತಾಡ್ತಾರೆ. ಆ ವ್ಯವಸ್ಥೆಯಲ್ಲಿ ಈ BJP ಅವರಿದ್ದಾರೆ. ದಿನದಿಂದ ದಿನಕ್ಕೆ ಅವರು ಕೆಡಿಸ್ತಾರೆ ಇದನ್ನು. ಈಗ SIT ಆ ಇಂಕ್ವೈರಿ ಮಾಡಿ ಅದು ಅಂತಿಮ ಮಾಡುವ ಸಮಯದಲ್ಲಿ ಪುನಃ NIA, CBI ಎಲ್ಲ ಹೇಳ್ತಾ ಹೋದರೆ ಅಂದರೆ ಅವರಿಗೆ ಇದು ಮುಗಿಯುವುದು ಅಗತ್ಯ ಇಲ್ಲ. ಸೌಜನ್ಯ ಪ್ರಕರಣದಲ್ಲಿ CBI inquiry ಆಗಿ ಚಾರ್ಜ್ ಶೀಟ್ ಆಗಿ ಕೇಸು ಮುಗ್ದೋಗಿದೆ. ಆ ಸೌಜನ್ಯ ಕೇಸ್ನಲ್ಲಿ ಇವರು ಸಿಂಪತಿ ಕೊಡಲಿಕ್ಕೆ ಹೋಗಿದ್ದಾರೆ, ಏನರ್ಥ? ಪುನಃ ಅದನ್ನು ಕೆದಕ್ತಾರೆ, ಅದು ಸಂಸ್ಥೆಯ ವಿರುದ್ಧ. ಆದ್ದರಿಂದ ಈಗ ವೀರೇಂದ್ರ ಹೆಗ್ಡೆ ಅವರಿಗೆ ಒಳ್ಳೆಯ ಹೆಸರಿದೆ, ಅವರು ಸಾತ್ವಿಕ ಮನುಷ್ಯರು, ಸತ್ಯವಂತ ಮನುಷ್ಯರು. ಆದ್ದರಿಂದ ಸತ್ಯ ಜಯ ಆಗಲೇಬೇಕು. ಅವರೇ ಹೇಳಿದ್ದಾರೆ, ಸತ್ಯ ಕೊನೆಗೆ ವಿಜಯ ಕಾಣಲೇಬೇಕು, ಅದು ಹಾಗೇ ಆಗ್ತದೆ.
ಪದೇ ಪದೇ ಷಡ್ಯಂತ್ರ ಅನ್ನೋ ಪದಗಳು ಬರ್ತಾ ಇರುವಂತದ್ದು ಸರ್.
ಆ ಷಡ್ಯಂತರ ಬಾಯಿ, ಆ ಷಡ್ಯಂತರ ಹೇಳ್ತಾ ಇದ್ದಾರಲ್ಲ, ಅವರಿಂದಲೇ ಷಡ್ಯಂತರ ಸ್ಥಳಕ್ಕೆ ಅಲ್ಲ.
ಡಿ.ಕೆ. ಶಿವಕುಮಾರ್ ಅವರು ಸಹ ಷಡ್ಯಂತ್ರ ನಡೆದಿದೆ ಅಂತ ಹೇಳಿ.
ಅವರು ಹೇಳಿದ್ದು ಕರೆಕ್ಟ್, ಅವರ ಮಾಹಿತಿ ಪ್ರಕಾರ ಈ ಷಡ್ಯಂತರ ಮಾಡುವವರು ಯಾರು ಈಗ ನಮಗೆ ಗೊತ್ತಾಗ್ತಾ ಇದೆ, BJPಯವರು ಮಾಡ್ತಾ ಇದ್ದಾರೆ. ಈ ಕ್ಲೋಸ್ ಆದಂಥ ಕೇಸು ಸೌಜನ್ಯದಲ್ಲಿ ಅವರ ಮನೆಗೆ ಹೋಗಿ BJP ಅಧ್ಯಕ್ಷ ವಿಜೇಂದ್ರ ಅವರು ಪುನಃ ಅದನ್ನು ಕೆದಕತಕ್ಕಂಥ ಅವಶ್ಯಕತೆ ಏನಿತ್ತು?
ಅಲ್ಲೂ ದ್ವಂದ್ವ ಇದೆ, ಅಶೋಕ್ ಹೋಗ್ಲಿಲ್ಲ, ಬರೀ ವಿಜಯೇಂದ್ರ ಅವ್ರ ಟೀಮ್ ಅಷ್ಟೇ ಹೋಗಿ.
ಅಲ್ಲಲ್ಲ, ಅವರ ದ್ವಂದ್ವ ಇರಲಿ ಏನಾದರೂ ಇರಲಿ, BJPಯವರು ಹೋಗಿದ್ದಾರೆ. BJP ಅಧ್ಯಕ್ಷರೇ ಹೋದ ಮೇಲೆ ಅಶೋಕ್ ಹೋಗಬೇಕಾಗಿಲ್ಲ. ಅಲ್ಲಿ ಅವರು ಮಾಡುವ ಮಾತು ಮತ್ತು ಅವರು ಅದನ್ನು ರಾಜಕೀಯವಾಗಿ ದುರುಪಯೋಗ ಮಾಡತಕ್ಕಂಥದ್ದು BJP ಮಾಡೋದು, ಕಾಂಗ್ರೆಸ್ ಮಾಡ್ತಾ ಇಲ್ಲ.
ಸರ್, ಇನ್ನು ಚಾಮುಂಡಿ ಚಾಮುಂಡಿ ಬೆಟ್ಟ.
ಬಾನು ಮುಸ್ತಾಕ್ ವಿಚಾರನೂ ಸಹ ಅಷ್ಟೇ ವಿವಾದಕ್ಕೆ ಕಾರಣ ಆಗ್ತಾ ಇದೆ.
ಈಗ ಅವರು ಬುಕ್ಕರ್ ಪ್ರಶಸ್ತಿ ಪಡೆದವರು ಅಲ್ವಾ, ಆದರೆ ದೊಡ್ಡ ಒಬ್ಬ ಸಾಹಿತಿ ಅಂತೇಳಿ ಇಡೀ ಜಗತ್ತೇ ಅವರ ಪರಿಗಣನೆ ತಂದಿದ್ದಾರೆ. ಹಾಗಿರುವಾಗ ಸಹಜವಾಗಿ ಅವರನ್ನೇ ಇಡೀ ಪೂಜೆಗೆ ಕರೆದಿದ್ದಾರೆ. ಆದ್ದರಿಂದ ಅದರ ಬಗ್ಗೆ ಅದನ್ನು ಯಾಕಂದರೆ ಒಂದು ವೇಳೆ ಬೇರೆ ಯಾರಾದ್ರಾಗಿದ್ದರೆ ಈ ವ್ಯವಸ್ಥೆ ಮಾಡ್ತಾಯಿದ್ರ, ಅವ್ರು ಬಾನು ಮುಸ್ತಾಕ್ ಮುಸ್ಲಿಮರಾಗಿ ಹುಟ್ಟಿರ್ಬೋದು, ಆದರೆ ಭಾರತೀಯರವರು, ದೊಡ್ಡ ಸಾಹಿತಿ, ಜಗತ್ತೇ ಪರಿಗಣನೆ ತಂದಿದ್ದಾರೆ. ಆ ಜಗತ್ತೇ ಒಂದು ರೆಕಗ್ನೈಸ್ ಮಾಡತಕ್ಕಂಥ ಒಬ್ಬ ಶ್ರೇಷ್ಠ ಸಾಹಿತಿಯನ್ನು ಈ ಥರ ಅವಮಾನ ಮಾಡೋದು BJPಯ ಸಂಸ್ಕೃತಿಗೆ ಅದು ಒಳ್ಳೆಯದಲ್ಲ.
ನಾವು ಸಾಹಿತಿಯಾಗಿ ವಿರೋಧ ಮಾಡ್ತಾ ಇಲ್ಲ, ಅವರು ಮೂರ್ತಿ ಪೂಜೆನ ಒಪ್ಕೊಳ್ಳಿಕ್ ತಯಾರಿಲ್ಲ, ಹೀಗಾಗಿ ಬೇಡ ಅಂತಾರೆ.
ಹಾಗಾದರೆ ಪ್ರತಿಯೊಬ್ಬರ ಹತ್ರನೂ ಕೂಡ ಹುಡುಕಬೇಕಲ್ಲ. ಯಾರಾದರೂ ಒಬ್ಬರನ್ನು ಆಯ್ಕೆ ಮಾಡಿದ ಕೂಡಲೇ ಅವನ ಬ್ಯಾಕ್ಗ್ರೌಂಡ್ ಏನು, ಅವನು ಏನು ಊಟ ಮಾಡ್ತಾನೆ, ಮೂರ್ತಿ ಪೂಜೆ ಮಾಡ್ತಾ ಇದ್ದಾನೆ ಇದೆ ಅಂತೇಳಿ ಇದನ್ನೆಲ್ಲ ಯಾರಾದರೂ ಇನ್ವೆಸ್ಟಿಗೇಟ್ ಮಾಡ್ತಾರೆ.
ಸರ್, ಚಾಮುಂಡಿ
ಮುಖ್ಯ ನಮಗೆ ಅಂತ ಹೇಳಿದರೆ ಒಂದು ವರ್ಲ್ಡ್ ಪ್ರೈಸ್ ಸಿಕ್ಕಿದೆ ಅವರಿಗೆ.
ಸರ್, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್, ಅವರ ಬೇಡಿಕೆ.
ಅದು ಅಪ್ರಸ್ತುತ. ಅದು ಯಾರು ಮಾಡ್ತಾರೆ ಗೊತ್ತಲ್ಲ, ಈ ದೇಶದಲ್ಲಿ ಸಂಸ್ಕೃತಿಯ ಗಂಧಗಾಳಿ ಇದ್ದಲ್ಲದಂಥ BJPಯವರು ಇದನ್ನು ಮಾಡ್ತಾರೆ ಹೊರತು ಅನ್ಯಥಾ ಒಬ್ಬ ಸಂಸ್ಕೃತಿಯುಳ್ಳಂಥ ಜನರು ಮಾಡ್ತಾರೆ.